ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ಮಂಜೂರಿಗೆ ಪ್ರಯತ್ನಿಸುತ್ತೇನೆ. ಹೊಸದುರ್ಗದ ಕೈನಾಡು ಗ್ರಾಮದ ಚಾನಲ್ ತರುವ ವಿಚಾರವು ನನ್ನೊಬ್ಬನಿಂದಲೇ ಸಾಧ್ಯವಿಲ್ಲ. ಈ ವಿಚಾರವನ್ನ ಸಿಎಂ ಜೊತೆ ಸಭೆ ನಡೆಸಿ ಕ್ಯಾಬಿನೆಟ್ನಲ್ಲಿ ಅನುಮತಿ ಪಡೆದು ಮಂಜೂರು ಮಾಡಬೇಕಿದೆ ಎಂದು ಪಶುಸಂಗೋಪನಾ ಸಚಿವ ವೆಂಕಟೇಶ್ ಹೇಳಿದ್ದಾರೆ.
ನಾಡು ಕಾವಲಿಗೆ ಗೋವಿಂದಪ್ಪನವರು ನನ್ನ ಬಹಳ ಒತ್ತಾಯ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಇರ್ತಕ್ಕಂಥ ಸಮಸ್ಯೆನ ನನ್ನ ಕಾಲ ಬರ್ಬೇಕಾದ್ರೆ ಸುಮಾರು ವಿಚಾರ ನನಗೆ ಹೇಳ್ಕೊಂಡು ಬಂದರು. ಒತ್ತಾಯಪೂರ್ವಕವಾಗಿ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ತಮ್ಮದೇನ್ ಬೇಡಿಕೆ ಇದೆ ಅದು ಅತ್ಯಂತ ಸರಿಯಾದ ಬೇಡಿಕೆ ಅಂತೇಳಿ ನಾನು ಸಹ ಒಪ್ತೇನೆ. ಅದರಿಂದ ಇದನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೇ ಒಂದು ಸಭೆ ಮಾಡೋಣ. ಮುಖ್ಯಮಂತ್ರಿಗಳ ಸಭೆ ಮಾಡಿ ಅವ್ರಿಗೆ ವಿಚಾರ ಎಲ್ಲ ಮನದಟ್ಟು ಮಾಡಿ, ಆಮೇಲೆ ಕಾನೂನು ತಜ್ಞರ ಜೊತೆ ಎಲ್ಲ ಕರೆದು ಮಾತಾಡಿ ಇವ್ರಿಗೆ ಎಷ್ಟು ಕೊಡಬೇಕು ಅಂತ ತೀರ್ಮಾನ ಮಾಡಿ ಅವ್ರಿಗೆ ಮಂಜೂರು ಮಾಡಿಸ್ತಕ್ಕಂಥ ಕೆಲಸ ಅವ್ರ ಮುಖಾಂತರ, ಮುಖ್ಯಮಂತ್ರಿಗಳ ಮುಖಾಂತರನೇ ಆಗ್ಬೇಕು. ಅದರಿಂದ ಮುಖ್ಯಮಂತ್ರಿಗಳಿಗೆ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಮ್ಮ ಗೋವಿಂದಪ್ಪನವರು ಅವರಿಗೆ ಬಹಳ ಆತ್ಮೀಯರಾಗಿದ್ದಾರೆ, ಅವ್ರನ್ನು ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಮುಖ್ಯಮಂತ್ರಿಗಳಿಗೆ ಎಲ್ಲ ವಿಚಾರ ಹೇಳಿ ಇದೊಂದು ಸಭೆ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕು ಅಂತ ಹೇಳಿ ಅವರಿಗೆ ನಾವೆಲ್ಲ ಹೇಳ್ತೇವೆ. ತಮ್ಮ ಏನ್ ಬೇಡಿಕೆ ಇದೆ ಇದು ಅತ್ಯಂತ ಯೋಗ್ಯವಾದಂತ ಬೇಡಿಕೆನೂ ಇದೆ. ಬಹಳ ದಿನಗಳ ಕಾಲ ಇದನ್ನ ಮುಂದುವರ್ಸ್ಕೊಂಡು ಹೋಗೋದು ಸರಿ ಇಲ್ಲ. ನನಗೆ ಬರ್ಬೇಕಾದ್ರೆ ಹೇಳೋದು ಜಯಚಂದ್ರ ಅವರು ಒಂದು ಸಭೆ ಮಾಡೋದು ಅಂತ. ನಾನು ಜಯಚಂದ್ರ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ. ಜಯಚಂದ್ರ ಅವ್ರನ್ನು ಕರ್ಕೊಂಡು ಹೋಗಿ, ಇವ್ರನ್ನೂ ಕರ್ಕೊಂಡು ಹೋಗಿ, ಇದಕ್ಕೆ ಸಂಬಂಧಪಟ್ಟವ್ರು ಬೇರೆ ಬೇರೆ ಯಾರ್ಯಾರು ಶಾಸಕರುಗಳಿದ್ದಾರೆ ಅವರು ನಾನು ಜೊತೆ ಕರ್ಕೊಂಡು ಹೋಗಿ ಚರ್ಚೆ ಮಾಡಿ ಇದೊಂದು ತೀರ್ಮಾನ ಮಾಡೋಣ. ಏಕೆಂದ್ರೆ ಇದು ಕ್ಯಾಬಿನೆಟ್ಗೆ ಒಂದು ತೀರ್ಮಾನ ಆಗಬೇಕು, ನನ್ನ ಮಟ್ಟದಲ್ಲಿ ಆಗೋದಿಲ್ಲ. ಇದು ನಾನು ಮಂತ್ರಿಯಾಗಿ ಬರೀ ಮಂಜೂರು ಮಾಡ್ಕೊಡಕ್ ಬರೋದಿಲ್ಲ. ಇದು ಕ್ಯಾಬಿನೆಟ್ಗೆ ಹೋಗ್ಬೇಕು. ಅದರಿಂದ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ, ರೆವಿನ್ಯೂ ಜೊತೆ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಮಾಡಿಸ್ತಕ್ಕಂಥ ಕೆಲಸ ಖಂಡಿತ ಮಾಡೋಣ. ಹೆಚ್ಚು ಈ ಕಡೆ ಗಮನ ಕೊಟ್ಟು ಮಾಡ್ತೇವೆ. ಗೋವಿಂದಪ್ಪನವರು ಬಹಳ ಒತ್ತಾಯಪೂರ್ವಕವಾಗಿ ನನಗೆ ಹೇಳ್ಕೊಂಡು ಬಂದಿದ್ದಾರೆ ಇವತ್ತುದ್ದಕ್ಕೂ. ಇಲ್ಲ, ಇದು ಏನಾದ್ರು ಮಾಡಿ ಒಂದು ಬಗೆಹರಿಸಲೇಬೇಕು ಅಂತ ಹೇಳಿ ನನಗೆ ಬಹಳ ಒತ್ತಾಯ ಮಾಡಿ ಹೇಳಿದ್ದಾರೆ. ನಿಮ್ಮ ಬಗ್ಗೆ ಅವರಿಗೆ ಬಹಳ ಅನುಕಂಪನ ಇದೆ, ಈ ಜನರಿಗೆ ಏನಾದ್ರು ಸಹಾಯ ಮಾಡಬೇಕು ಅಂತ ಹೇಳಿ ಗೋವಿಂದಪ್ಪನವರು ಬಹಳ ಆಸೆ ಇದೆ. ಅವ್ರ ಆಸೆನ ತೀರಿಸ್ಲಿಕ್ಕೆ ನಾನು ಪ್ರಯತ್ನ ಖಂಡಿತವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ನಾನು ತಮಗೆ ಹೇಳ್ತಾ, ಈ ಇವತ್ತು ಇಲ್ಲಿ ಬಹಳ ಜನ ಬರೀ ಕಾವಲುಗಾರರ ಬಂದಿದ್ದಾರೆ ಅಂತ ಹೇಳಿದ್ರೆ, ಇಡೀ ರಾಜ್ಯದ ಕಡೆಯಿಂದ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಬಹಳ ಸಂತೋಷ. ತಮ್ಗೆಲ್ರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಖಂಡಿತ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಯಾಕೆಂದ್ರೆ ಅವರು ಯಾವಾಗಲೂ ಸದಾ ಬಡವರ ಪರವಾಗಿ.
ಹೊಸದುರ್ಗದ ಕೈನಾಡು ಗ್ರಾಮದಲ್ಲಿ ಇಂದು ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಂಬಂಧಪಟ್ಟ ಸಚಿವರು, ಶಾಸಕರುಗಳನ್ನ ಕರೆದುಕೊಂಡು ಸಿಎಂ ಬಳಿ ಹೋಗಿ ನಿಮ್ಮ ಬೇಡಿಕೆ ಈಡೇರಿಸುವಲ್ಲಿ ಪ್ರಯತ್ನ ಮಾಡುತ್ತೇನೆ. ಕ್ಯಾಬಿನೆಟ್ ಅನುಮತಿ ಪಡೆದು ಮಂಜೂರು ಮಾಡಿಸುತ್ತೇನೆ ಎಂದಿದ್ದಾರೆ.